ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಚ ಗುರು ಶುಕ್ರ ಶನಿಭ್ಯ ರಾಹುವೇ ಕೇತುವೆ ನಮಃ ಜೂನ್ ತಿಂಗಳಲ್ಲಿ ದ್ವಾದಶ ರಾಶಿಗಳ ಗೋಚಾರ ಫಲ ಹೇಗಿರುತ್ತೆ ಯಾವ ಯಾವ ರಾಶಿಯವರಿಗೆ ಸುಖ ಸಂತೋಷ ಲಭ್ಯವಾಗುತ್ತೆ ಯಾವ ಯಾವ ರಾಶಿಯವರಿಗೆ ದುಃಖ ಆಪತ್ತು ತೊಂದರೆ ತಾಪತ್ರಯಗಳು ಬರುತ್ತೆ ಹೇಗೆ ಪರಿಹಾರವನ್ನ ಮಾಡ್ಕೋಬೇಕು ಈ ಒಂದು ಮಾಸದ ಜೂನ್ ತಿಂಗಳ ಮಾಸದ ಭವಿಷ್ಯ ಹೇಗಿದೆ ಇದರ ಬಗ್ಗೆ ನಾವು ಗಮನವನ್ನು ಕೊಟ್ಟಾಗ ಋಷಭ ರಾಶಿ ಈ ಋಷಭ ರಾಶಿಯವರಿಗೆ ನಾವು ನೋಡಿದಾಗ ಎರಡನೇ ಮನೆಯಲ್ಲಿ ಗುರು ಏಕಾದಶದಲ್ಲಿ ಶನಿ ಎಲ್ಲಾ ಜ್ಯೋತಿಷ್ಯರು ಹೇಳ್ತಾರೆ ಆದಿತ್ಯನಾ ನವಾಂ ಗ್ರಹಾಣಾಂ ಏಕಾದಶ ಸ್ಥಾನ ಶು ಶುಭ ಅವಾಪ್ಯರ್ಥಂ ಏಕಾದಶಕ್ಕೆ ಶನಿ ಬಂದಿದ್ದಾನೆ ಸಂಪತ್ತನ್ನ ಐಶ್ವರ್ಯವನ್ನ ಕೊಡ್ತಕ್ಕಂಥ ಒಂದು ಸಮಯ ನಿಜ ಹೌದು ಇಲ್ಲ ಅಂತ ನಾನು ಹೇಳ್ತಾ ಇಲ್ಲ ಆದರೆ ದ್ವಿತೀಯ ಸ್ಥಾನದಲ್ಲಿ ಗುರು ಅಂತಕ್ಕಂಥವರಿದ್ದಾರೆ ಅವರು ಕೂಡ ಧನಭಾವದಲ್ಲಿದ್ದಾರೆ ಭಾವದಲ್ಲಿದ್ದಾರೆ ಗುರುಬಲ ಶನಿ ಬಲ ಎಲ್ಲವೂ ಕೂಡ ಚೆನ್ನಾಗಿದೆ ಆದರೆ ದಶಮದಲ್ಲಿ ರಾಹು ಕರ್ಮಸ್ಥಾನದಲ್ಲಿ ರಾಹು ಶನಿಯ ಕ್ಷೇತ್ರದಲ್ಲಿ ರಾಹು ಸಂಚಾರವನ್ನು ಮಾಡ್ತಾ ಇದ್ದಾನೆ ಎಲ್ಲ ಕಣ್ಣು ಮುಂದೆ ಇನ್ನೇನು ಅನುಕೂಲಗಳಾಗತ್ತೆ ಆಗತ್ತೆ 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 ಅಂತ ಹೇಳ್ತೀರಾ ಎಲ್ಲವೂ ಕೂಡ ಕಣ್ಣು ಮುಂದೆ ಕೈಗೆ ಬಂದ್ಬಿಡ್ತಾವ ಬೆಳಗ್ಗೆ ಬಂದು ಅವ್ರು ಕೊಟ್ಬಿಡ್ತಾರೆ ನನ್ನ ಕೈಗೆ ಎಲ್ಲವೂ ಕೂಡ ಅಧಿಕಾರ ನನಗ್ ಬಂದ್ಬಿಡತ್ತೆ ಉನ್ನತ ಸ್ಥಾನಮಾನ ಲಭ್ಯವಾಗತ್ತೆ ಅಂತ ಅನ್ಕೋತೀರಾ ಆದ್ರೆ ಅಧರ್ಮಕಾರಕನಾಗಿರ್ತಕ್ಕಂತ ರಾಹು ಶನಿಯ ಕ್ಷೇತ್ರದಲ್ಲಿ ಕುಂಭದಲ್ಲಿ ಸಂಚಾರ ಮಾಡ್ತಾ ಇರುವುದ್ರಿಂದ ಶತ್ರು ಬಾಧೆಗಳಿಂದ ಇಲ್ಲದೆ ಇರತಕ್ಕಂತ ಸಮಸ್ಯೆಗಳನ್ನ ಅನುಭವಿಸಬೇಕಾಗತ್ತೆ ಕೆಲವರಿಗೆ ಯಾವ ಯಾವ ಗ್ರಹದ ದಶೆ ಅಂತಕ್ಕಂಥದ್ದು ನಡೀತಾ ಇದೆಯೋ ಶನಿ ದಶೆ ಅಥವಾ ಗುರು ದಶೆ ನಡೀತಕ್ಕಂತವರಿಗೆ ತುಂಬಾ ಅನುಕೂಲಗಳು ಶತ ಸಿದ್ಧ ಇದು ಸತ್ಯವೂ ಕೂಡ ಹೌದು ನೀವು ಅನ್ಕೊಂಡಿರ್ತಕ್ಕಂತ ಕೆಲಸ ಕಾರ್ಯಗಳಾಗತ್ತೆ ಮನೆ ಕಟ್ತೀರಾ ಗೃಹ ಪ್ರವೇಶ ಮಾಡ್ತೀರಾ ಸೈಟ್ ತಗೋತೀರಾ ಭೂಮಿಯನ್ನ ತಗೋತೀರಾ ವಾಹನವನ್ನ ಕೊಂಡುಕೋತೀರಾ ಜೊತೆಗೆ ಮಾಡ್ತಕ್ಕಂಥ ವ್ಯಾಪಾರ ವ್ಯವಹಾರಗಳಲ್ಲಿ ಉನ್ನತ ಲಾಭಗಳನ್ನ ಗಳಿಸ್ತಕ್ಕಂಥದ್ದು ನೀವು ಅಂದುಕೊಂಡೇ ಇರಲ್ಲ ಯಾವುದೋ ಒಂದು ಮೂಲದಿಂದ ಧನ ಆಗಮನವಾಗ್ತಕ್ಕಂಥದ್ದು ಕೂಡ ಕಂಡು ಬರುತ್ತೆ ಋಷಭ ರಾಶಿಯವರಿಗೆ ಆದರೆ ಎಚ್ಚರಿಕೆಯನ್ನ ವಹಿಸಿ ರಾಹು ಕರ್ಮಸ್ಥಾನದಲ್ಲಿ ಇದ್ದು ಮೂರನೇ ಮನೆಯಲ್ಲಿ ಅಂದರೆ ಸಿಂಹರಾಶಿಯಲ್ಲಿ ನಾಲ್ಕನೇ ಮನೆಯಲ್ಲಿ ಸಾರಿ ನಾಲ್ಕನೇ ಮನೆಯಲ್ಲಿ ಸಿಂಹರಾಶಿಯಲ್ಲಿ ಸುಖ ಸ್ಥಾನದಲ್ಲಿ ನಿಮಗೆ ಯಾರು ರಾಹು ಕೇತು ಅಂತಕ್ಕಂಥವರಿದ್ದಾರೆ ಜೊತೆಗೆ ಕರ್ಮಸ್ಥಾನದಲ್ಲಿ ರಾಹು ಅಂತಕ್ಕಂಥವರಿದ್ದಾರೆ ಆ ರಾಹುನಿಂದನೂ ಕೂಡ ತೊಂದರೆ ಮತ್ತೆ ಕೇತು ಕೇತುವಿನಿಂದನೂ ಕೂಡ ಸ್ವಲ್ಪ ತೊಂದರೆ ಬರ್ತಕ್ಕಂಥ ಕೆಲಸ ಕಾರ್ಯದಲ್ಲಿ ವಿಘ್ನಗಳು ಬರಬಾರದು ಬರ್ತಕ್ಕಂತ ಕೆಲಸ ಕಾರ್ಯದಲ್ಲಿ ಅನುಕೂಲಗಳು ಬರಬೇಕು ಮಳೆ ಬರ್ತಾ ಇದೆ ನಿಜ ಆದರೆ ನೀರು ತುಂಬತಾ ಇಲ್ಲ ಯಾಕೆ ಎಲ್ಲ ಒಂದು ಕಡೆ ಬೇರೆ ಕಡೆ ಹರಿದು ಹೋಗ್ತಾ ಇದೆ ಅಂತಕ್ಕಂಥ ಒಂದು ಉದಾಹರಣೆಯನ್ನ ಈ ಸಂದರ್ಭದಲ್ಲಿ ನಾವು ಕೊಡಬಹುದು ನಿಮಗೆ ಅನುಕೂಲಗಳು ಬರಬೇಕು ಅಂತ ಅಂದ್ರೆ ನೀವು ಮಾಡಬೇಕಾಗಿರ್ತಕ್ಕಂಥದ್ದಿಷ್ಟೇ ಪ್ರತಿ ಶುಕ್ರವಾರ ದುರ್ಗಾದೇವಿಯ ದೇವಾಲಯಕ್ಕೆ ಹೋಗಿ ದೀರ್ಘದಾಂಡ ನಮಸ್ಕಾರವನ್ನ ಮಾಡ್ತಕ್ಕಂಥದ್ದು ಸಾಧ್ಯವಾದರೆ ಕಮಲ ಪುಷ್ಪವನ್ನ ಅರ್ಪಣೆಯನ್ನ ಮಾಡ್ತಕ್ಕಂಥ ಕೆಲಸ ಪ್ರತಿ ಶನಿವಾರ ನೀವು ಗಣೇಶನ ದೇವಾಲಯಕ್ಕೆ ಏನಪ್ಪಾ ಗುರುಗಳು ಪ್ರತಿ ಶನಿವಾರ ಗಣೇಶನ ದೇವಸ್ಥಾನ ಗಣೇಶನಿಗೆ ಬುಧವಾರ ಮಂಗಳವಾರ ಎಲ್ಲರೂ ಕೂಡ ಜ್ಯೋತಿಷ್ಯರು ಹೇಳ್ತಾರೆ ಆದ್ರೆ ಚೆನ್ನಾಗಿ ಅರ್ಥ ಮಾಡ್ಕೊಳ್ಳಿ ಕೇತು ಸಿಂಹದಲ್ಲಿ ಸಂಚಾರವನ್ನ ಮಾಡ್ತಾ ಇದ್ದಾರೆ ಕೇತುವಿಗೆ ಹದಿದೇವತೆ ಮಹಾಗಣಪತಿ ಆ ಮಹಾಗಣಪತಿಗೆ ಶನಿವಾರವೇ ನೀವು ಅರ್ಕ ಪುಷ್ಪವನ್ನ ಅರ್ಪಣೆಯನ್ನ ಮಾಡಿ ನಮಸ್ಕಾರವನ್ನ ಮಾಡಿ ಭಕ್ತಿಯಿಂದ ಪ್ರಾರ್ಥನೆಯನ್ನ ಮಾಡಿದಾಗ ಬರ್ತಕ್ಕಂಥ ದೋಷಗಳು ಕಮ್ಮಿ ಆಗತ್ತೆ ಬರ್ತಕ್ಕಂತ ಶುಭ ಫಲಗಳನ್ನ ನೀವು ಅನುಭವಿಸ್ತಕ್ಕಂಥ ಸಾಧ್ಯತೆಗಳು ಕೂಡ ಹೆಚ್ಚಾಗಿ ಕಂಡು ಬರುತ್ತೆ